Yes sir.
ಧಿಕ್ಕಾರ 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 ಧಿಕ್ಕಾರ. ಲೂಟಿಕೋರ ಕಾಂಗ್ರೆಸ್ಗೆ, ಲೂಟಿಕೋರ ಕಾಂಗ್ರೆಸ್ಗೆ, ಲೂಟಿಕೋರ ಕಾಂಗ್ರೆಸ್ಗೆ. ತೊಲಗಲಿ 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 ತೊಲಗಲಿ. ದಲಿತರ ಹಣ ಲೂಟಿ ಮಾಡಿದ ಕಾಂಗ್ರೆಸ್ ಸರ್ಕಾರಕ್ಕೆ, ದಲಿತರ ಹಣ ಲೂಟಿ ಮಾಡಿದ ಕಾಂಗ್ರೆಸ್ ಸರ್ಕಾರಕ್ಕೆ.
ಸ್ವಲ್ಪ ಕರೆಕ್ಟ್ ಆಗಿ ಏನೇನ್ ಗೋವಿಂದ ಹೇಳಿ.
ಎಸ್ ಸಿ ಎಸ್ ಟಿ ಹಣ ಗೋವಿಂದ, MUDA site Govinda. S C
S C S C ಸೈಟ್ಗಳನ್ನ ನುಂಗಿದ್ರಪ್ಪ, S C ಸೈಟ್ಗಳನ್ನ ನುಂಗಿದ್ರಪ್ಪ.
ಈ ಸುಂದರನ ಸನ್ಯಾಸಿ ಮಾಡಬಹುದೇ? ಅನ್ಯಾಯಕಾರಿ ಬ್ರಹ್ಮ ನಮ್ಮ ಸಚೇತನ ಸುಂದರನ.
ಭೋಜೇಗೌಡ್ರೆ, ಏನೇನ್ ಗೋವಿಂದ ಆಗಿದೆ?
ಒಂಬೈನೂರ ಐವತ್ತು ಸೈಟ್ ಗೋವಿಂದ ಆಗಿದೆ.
ಇನ್ನೇನ್ ಗೋವಿಂದ?
ಮೈಸೂರು ಮಹಾರಾಜರು ಕಟ್ಟಿರೋ ಸಂಸ್ಥೆ ಗೋವಿಂದ ಆಗಿದೆ.
ಮತ್ತೇನ್ ಗೋವಿಂದ?
ವಾಲ್ಮೀಕಿ ನಿಗಮದ ಹಣ ಗೋವಿಂದ.
ವಕ್ಫ್ ಬೋರ್ಡ್ ದುಡ್ಡು Govinda.
S C S P T S P ಹಣ ಗೋವಿಂದ.
ಗೋವಿಂದ.
ಎಸ್ ಸಿ ಎಸ್ ಟಿ ಹಣ ಗೋವಿಂದ.
ಗೋವಿಂದ.
MUDA ಸೈಟ್ ಗೋವಿಂದ.
ಬಡವರ ಕಲ್ಯಾಣ ನಿಧಿ ಗೋವಿಂದ.
ಎನ್ನೀರೋ ಪಾಂಡುರಂಗ ಗೋವಿಂದ, ಪಂಡರಿನಾಥ ಗೋವಿಂದ, ಪಾಂಡುರಂಗ ಗೋವಿಂದ, ಪಂಡರಿನಾಥ ಗೋವಿಂದ, ಗೋವಿಂದ ಗೋವಿಂದ ಎನ್ನೀರೋ ನೀವೆಲ್ಲರೂ, ಗೋವಿಂದ ಗೋವಿಂದ ಎನ್ನೀರೋ. ಶ್ರೀಮದ್ ರಮಾರಮಣ ಗೋವಿಂದ, ಆಂಜನೇಯ ವರದ ಗೋವಿಂದ, ಸೀತಾಕಾಂತ ಸ್ಮರಣೆ ಜೈ ಜೈ ರಾಮ್.
ಗೋವಿಂದ.